ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಮಾಹಿತಿ ಯಾವುದೆಂದರೆ, ಸೂರ್ಯನು ವೃಶ್ಚಿಕ ರಾಶಿಯಲ್ಲಿ ಇದ್ದರೆ ಯಾವ ಫಲಗಳನ್ನು ನೀಡುತ್ತಾನೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಕಾಲಪುರುಷನ ಚಾರ್ಟ್ನ ಪ್ರಕಾರ ವೃಶ್ಚಿಕ ರಾಶಿಯು ಎಂಟನೇ ರಾಶಿಯಾಗಿರುತ್ತದೆ. ಎಂಟನೇ ರಾಶಿಯಲ್ಲಿ ಸೂರ್ಯನು ಇದ್ದರೆ ಯಾವ ಫಲಗಳನ್ನು ನೀಡುತ್ತಾನೆ ಎಂದು ತಿಳಿಸುತ್ತೇನೆ. ಮೊದಲಿಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯು ತೀವ್ರವಾದ ಭಾವನೆಗಳು, ಪರಿವರ್ತನೆಯ ಸ್ವಭಾವ ಮತ್ತು ಆಳವಾಗಿ ಅಧ್ಯಯನ ಮಾಡುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿರುತ್ತದೆ ಮತ್ತು ವೃಶ್ಚಿಕ ರಾಶಿಯು ನೀರಿನ ರಾಶಿಯಾಗಿರುತ್ತದೆ. ವೃಶ್ಚಿಕ ರಾಶಿಯ ನಕ್ಷತ್ರದ ಪಾದಗಳು: ವೈಶಾಖ ನಕ್ಷತ್ರ 4ನೇ ಪಾದ, ಅನುರಾಧ 4 ಪಾದಗಳು ಹಾಗೂ ಜ್ಯೇಷ್ಠ ನಕ್ಷತ್ರದ 4 ಪಾದಗಳು ವೃಶ್ಚಿಕ ರಾಶಿಗೆ ಸೇರಲ್ಪಡುತ್ತದೆ. ಸೂರ್ಯ. ಸೂರ್ಯ ಎಂದರೆ ಗ್ರಹಗಳ ರಾಜ. ವೈದಿಕ ಜ್ಯೋತಿಷ್ಯದಲ್ಲಿ ಚೈತನ್ಯ, ಶಕ್ತಿ ಮತ್ತು ನಾಯಕತ್ವವನ್ನು ಪ್ರತಿನಿಧಿಸುತ್ತಾನೆ ಸೂರ್ಯನು. ವೃಶ್ಚಿಕ ರಾಶಿಯನ್ನು ಆಳುವ ದೇವರು ಸುಬ್ರಹ್ಮಣ್ಯ. ವೃಶ್ಚಿಕ ರಾಶಿಯಲ್ಲಿ ಸಾಗುವಾಗ ಅದು ಆಳವಾದ ಭಾವನೆಗಳು, ತೀವ್ರವಾದ ಸಂಬಂಧಗಳು ಮತ್ತು ಬದಲಾವಣೆಯ ಬಯಕೆಯ ಮೇಲೆ ಗಮನವನ್ನು ತರಬಹುದು. ವ್ಯಕ್ತಿಗಳ ತಮ್ಮದೇ ಆದ ಆಸೆಗಳನ್ನು ಮತ್ತು ಇತರರ ಆಸೆಗಳನ್ನು ಅನ್ವೇಷಿಸಲು ಬಲವಾದ ಪ್ರಚೋದನೆಯನ್ನು ಅನುಭವಿಸಬಹುದು. ಅಧಿಕಾರ ಹೋರಾಟಗಳಿಗೆ ಹಾಗೂ ದೃಢೀಕರಣದ ಅಗತ್ಯಕ್ಕೆ ಕಾರಣವಾಗಬಹುದು. ಈ ಸಂಚಾರವು ಗುಣಪಡಿಸುವಿಕೆ, ಪುನರುತ್ಪಾದನೆ ಮತ್ತು ಸವಾಲುಗಳನ್ನು ಎದುರಿಸುವ ಸಾಮರ್ಥ್ಯದ ವಿಷಯಗಳನ್ನು ಸಹ ಎತ್ತಿ ತೋರಿಸುತ್ತದೆ. ರಾಶಿಯು ಮಂಗಳನು ತನ್ನ ಅಧಿಪತಿಯನ್ನಾಗಿ ಹೊಂದಿರುವ ಉತ್ಸಾಹ ಮತ್ತು ಮಹತ್ವಾಕಾಂಕ್ಷೆಯೊಂದಿಗೆ ಸಂಬಂಧಿಸಿದ ಸ್ಥಿರವಾದ ಜಲೀಯ ರಾಶಿಯಾಗಿರುತ್ತದೆ. ಸೂರ್ಯ ಮತ್ತು ಮಂಗಳ ಇಬ್ಬರೂ ಪುಲ್ಲಿಂಗ ಅಗ್ನಿ ಗ್ರಹಗಳು ಮತ್ತು ಪರಸ್ಪರ ಸ್ನೇಹಿತರಾಗಿರುತ್ತಾರೆ. ಹೊರತಾಗಿಯೇ ವೃಶ್ಚಿಕ ರಾಶಿ ಎಂಟನೇ ಮನೆಯೊಂದಿಗೆ ಸಂಬಂಧಿಸಿದೆ ಎಂಬ ಅಂಶವನ್ನು ನಾವು ಪರಿಗಣಿಸಬೇಕು. ಸೂರ್ಯನನ್ನು ಹೊಂದಿರುವ ಸ್ಥಳೀಯರು ವೃಶ್ಚಿಕ ರಾಶಿಯ ಭಾವನೆಗಳ ಸಮೂಹವಾಗಿರುತ್ತದೆ. ಈ ಜನರು ತಮ್ಮ ಹೃದಯದ ಆಳದಲ್ಲಿ ಬಹಳಷ್ಟು ಭಾವನೆಗಳು ಮತ್ತು ರಹಸ್ಯಗಳನ್ನು ಹೂತುಹಾಕುತ್ತಾರೆ. ಆ ಜನರು ಇತರರ ಬಗ್ಗೆ ಹೆಚ್ಚು ಭಾವನಾತ್ಮಕ ಮತ್ತು ಸಹಾನುಭೂತಿ ಉಳ್ಳವರಾಗಿರುತ್ತಾರೆ. ಅವರು ಸುಳ್ಳು ಹೇಳುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ ಮತ್ತು ಅವರ ಜೀವನವನ್ನು ಅತೃಪ್ತಿಯ ಭಾವನೆ ಆವರಿಸುತ್ತದೆ. ಅವರು ಸಾಮಾನ್ಯವಾಗಿ ತಮ್ಮ ವೈವಾಹಿಕ ಜೀವನದಲ್ಲಿಯೂ ಅತೃಪ್ತರಾಗಿರುತ್ತಾರೆ. ಇವರಿಗೆ ವಾದಗಳಲ್ಲಿ ಪಾಲ್ಗೊಳ್ಳಲು, ಜಗಳವಾಡಲು, ಉತ್ತೇಜಿಸಲು ಸಹಜವಾದ ಗುಣವಿರುತ್ತದೆ. ಪೋಷಕರ ಪ್ರೀತಿಯನ್ನು ಆನಂದಿಸುವ ವಿಷಯದಲ್ಲಿ ಇವರು ತುಂಬ ದುರದೃಷ್ಟರಾಗಿರುತ್ತಾರೆ. ಹಾಗಾಗಿ ಇವರು ಸರಾಸರಿಗಿಂತ ಹೆಚ್ಚಿನ ಸ್ವಾಭಿಮಾನ ಹೊಂದಿರುವ ಅತ್ಯಂತ ಮಹತ್ವಾಕಾಂಕ್ಷೆಯ ಜನರಾಗಿರುತ್ತಾರೆ. ಇವರು ತಮ್ಮ ಹಣದ ವಿಷಯಗಳಲ್ಲಿ ಸಾಕಷ್ಟು ಜಾಗರೂಕರಾಗಿರುತ್ತಾರೆ ಮತ್ತು ತಮ್ಮ ಖರ್ಚುಗಳನ್ನು ಬುದ್ಧಿವಂತಿಕೆಯಿಂದ ಯೋಜಿಸುತ್ತಾರೆ. ಈ ಜನರು ಸವಾಲುಗಳನ್ನು ಎದುರಿಸುತ್ತಾರೆ. ಅವರು ಯಶಸ್ಸಿನ ಹಸಿವನ್ನು ಹೊಂದಿರುತ್ತಾರೆ ಮತ್ತು ಬೇಡಿಕೆಯ ಸನ್ನಿವೇಶಗಳು ಮತ್ತು ಸ್ಥಾನಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ. ಆದಾಗ್ಯೂ, ವೃಶ್ಚಿಕ ರಾಶಿಯಲ್ಲಿ ಸೂರ್ಯನಿರುವ ಸ್ಥಳೀಯರು ಶಸ್ತ್ರದ ಮತ್ತು ಬೆಂಕಿಗೆ ಸಂಬಂಧಿಸಿದ ಸಂದರ್ಭಗಳಲ್ಲಿ ಜಾಗರೂಕರಾಗಿರಬೇಕಾಗುತ್ತದೆ. ಸಂಬಂಧಿಸಿದ ವೃತ್ತಿಗಳು: Business and finance, law and criminologist, medicine and psychology, mass media and marketing. ಎಲ್ಲ ಮಾಹಿತಿಯು ವೃಶ್ಚಿಕ ರಾಶಿಯಲ್ಲಿ ಸೂರ್ಯನು ಇದ್ದಾಗ ಈ ಫಲವನ್ನು ನೀಡುತ್ತಾನೆ. ಮತ್ತೆ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಈ ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರೇಕ್ಷಕ ಬಂಧು ಮಿತ್ರರೇ.